ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವರೂಢ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಅದ್ದೂರಿ ಸಡಗರ ಸಂಭ್ರಮ, ಎಲ್ಲೆಲ್ಲೂ ಹಬ್ಬದ ವಾತಾವರಣ. ಹುಕ್ಕೇರಿ ಪಟ್ಟಣದ ಹಳ್ಳದ ಕೇರಿ ಶ್ರೀ ಅಡವಿ ಸಿದ್ದೇಶ್ವರ ಸರ್ಕಲ್ದಲ್ಲಿ ಹೂವಿನ ಅಲಂಕಾರದೊಂದಿಗೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಅನಾವರಣ ಕಾರ್ಯಕ್ರಮ. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಅನಾವರಣ ಕಾರ್ಯಕ್ರಮ ಪೂಜ್ಯ ಮಠಾಧೀಶರ ಸಾನ್ನಿಧ್ಯದಲ್ಲಿ ಶಾಸಕ ನಿಖಿಲ್ ಕತ್ತಿ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಗಣ್ಯರಿಂದ ಶಿವಾಜಿ ಮಹಾರಾಜರ ಮೂರ್ತಿಗೆ ಪುಷ್ಪಾರ್ಚನೆ. ಈ ಅದ್ದೂರಿ ಸಮಾರಂಭವನ್ನು ಮಠಾಧೀಶರು ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಛತ್ರಪತಿ ಶಿವಾಜಿ ಮಹಾರಾಜರ ಸೇವಾ ಸಂಘ ಹುಕ್ಕೇರಿ ಹಾಗೂ ಸಮಸ್ತ ಮರಾಠ ಸಮಾಜ ಹುಕ್ಕೇರಿ ಅವರಿಂದ ಪೂಜ್ಯ ಮಠಾಧೀಶರನ್ನು ಗಣ್ಯರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಮಾಜಿ ಸಂಸದ ರಮೇಶ್ ಕತ್ತಿ, ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕ್ಯಾರಗುಡದ ಅಭಿನವ ಮಂಜುನಾಥ ಸ್ವಾಮೀಜಿ, ನಿಡಸೋಶಿಯ ಜಗದ್ಗುರು ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಮಾತನಾಡಿ, ದಿವಂಗತ ರಾಜೇಶ್ವರಿ ವಿಶ್ವನಾಥ್ ಕತ್ತಿ ಚಾರಿಟೇಬಲ್ ಟ್ರಸ್ಟ್ ಬೆಲ್ಲದ ಬಾಗೇವಾಡಿ ನೀಡಿರುವ ಈ ಒಂದು ಪ್ರತಿಮೆ ಹಿಂದೂ ಸಾಮ್ರಾಟವೆಂದು ಹೆಸರಾಗಿರುವ ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ಅಜರಾಮರವಾಗಿದೆ. ಶಿವಾಜಿ ಮಹಾರಾಜರು ಹಿಂದೂ ಮತ್ತು ಭಾರತೀಯರೆಲ್ಲರ ಹೃದಯ ಸಾಮ್ರಾಟ ಚಕ್ರವರ್ತಿ. ಸ್ವಾಭಿಮಾನಿ ರಾಷ್ಟ್ರ ನಿರ್ಮಾಣಕ್ಕೆ ಹೋರಾಡಿದ ಶೌರ್ಯ, ಸಾಹಸ ಮತ್ತು ರಾಷ್ಟ್ರಭಕ್ತಿ ಇಂದಿನ ಯುವ ಜನಾಂಗಕ್ಕೆ ಪ್ರೇರಣೆ ಮತ್ತು ಆದರ್ಶ ಆಗಿವೆ. ಶಿವಾಜಿ ಮಹಾರಾಜರ ಹೆಸರು ಐತಿಹಾಸಿಕವಾಗಿ ನಿತ್ಯ ಸ್ಮರಣೀಯವಾಗಿದೆ. ಹಿಂದುವಿ ಸ್ವರಾಜ್ಯದ ಸಂಸ್ಥಾಪಕರಾದ ರೈತರ ರಾಜ, ಜನತಾ ರಾಜ್ಯ ಛತ್ರಪತಿ ಶಿವಾಜಿ ಮಹಾರಾಜರ ನಮ್ಮೆಲ್ಲರಿಗೂ ಆದರ್ಶ. ಇಂದಿನ ಯುವ ಪೀಳಿಗೆಯ ದೇವ, ದೇಶ, ಧರ್ಮಕ್ಕಾಗಿ ಮಹಾರಾಜರ ನೀಡಿದ ತ್ಯಾಗ ಬಲಿದಾನವನ್ನು ಜಾತಿ, ಧರ್ಮ, ಭೇದ ಭಾವವಿಲ್ಲದೆ ಎಲ್ಲರೂ ಒಟ್ಟಾಗಿ ಹಿಂದೂಗಳಾಗಿ ಇರೋಣ. ಛತ್ರಪತಿ ಶಿವಾಜಿ ಮಹಾರಾಜರು ಮುಸ್ಲಿಂ ವಿರೋಧಿಯಾಗಿರಲಿಲ್ಲ. ಅವರ ಸೈನ್ಯದಲ್ಲಿ ಮುಸ್ಲಿಂ ಸೈನಿಕರಿದ್ದರು. ಹಲವು ಜಾತಿಯ ಜನರನ್ನು ಒಗ್ಗೂಡಿಸಿದ ಸ್ವರಾಜ್ ನಿರ್ಮಿಸುವ ಕನಸು ಕಂಡಿದ್ದರು. ಈ ಮೂರು ದಿನಗಳ ಕಾಲ ನಡೆದ ಈ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವರೂಢ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಇಂದು ಅದ್ದೂರಿ ಸಡಗರ ಸಂಭ್ರಮದಿಂದ ಜರುಗುತ್ತಿರುವುದು ಹೆಮ್ಮೆಯ ವಿಷಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಿಡಸೋಶಿಯ ಜಗದ್ಗುರು ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕ್ಯಾರ್ಗುಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಯರ್ನಾಳದ ಬ್ರಹ್ಮಾನಂದ ಸ್ವಾಮೀಜಿ, ಶಾಸಕ ನಿಖಿಲ್ ಕತ್ತಿ, ಮಾಜಿ ಸಂಸದ ರಮೇಶ್ ಕತ್ತಿ, ಕಿರಣ್ ರಜಪೂತ್, ಇಮ್ರಾನ್ ಮೊಮಿನ್, ಅಶೋಕ್ ಪಟ್ಟಣಶೆಟ್ಟಿ, ಮಹಾವೀರ್ ನಿಲಜಗಿ, ಜಯಗೌಡ ಪಾಟೀಲ್, ಪುಟ್ಟು ಕಾಡೆ ಸೇರಿದಂತೆ ಛತ್ರಪತಿ ಶಿವಾಜಿ ಮಹಾರಾಜರ ಅಭಿಮಾನಿಗಳು, ಮರಾಠ ಬಂಧುಗಳು ಎಲ್ಲರೂ ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಆ ಹೆಣ್ಮಗಳು ಶಿವಾಜಿ ಮಹಾರಾಜರ ಬಗ್ಗೆ ಇತಿಹಾಸವನ್ನು ಹೇಳಿದರು. ಆ ಇತಿಹಾಸವನ್ನು ಹೇಳ್ಕೊತ ಹೊಂಟಿದ್ವಿ ನಾವು. ಆದ್ರೆ ಇತಿಹಾಸದಲ್ಲಿ ಇವತ್ತಿನ ದಿವಸ ಕಿತ್ತೂರು ಚೆನ್ನಮ್ಮನ ಸಂಸ್ಥಾನ ಹೆಂಗ್ ಹೋತು, ರಾಯಣ್ಣನ ಸಂಸ್ಥಾನ ಹೆಂಗ್ ಹೋತು, ಶಿವಾಜಿ ಮಹಾರಾಜರ ಸಂಸ್ಥಾನ ಹೆಂಗ್ ಹೋತು, ಜೊತೆಗೆ ಇವತ್ತು ಅಂಬೇಡ್ಕರ್ರನ್ನು ಯಾವ ರೀತಿ ಅವರನ್ನು ಮೋಸ ಮಾಡಿದ್ರು, ಅನೇಕ ಉದಾಹರಣೆಗಳು ಇವತ್ತು ನಮ್ಮ ದೇಶದಲ್ಲಿ ಜೀವಂತವಾಗಿದ್ದಾವೆ. ಯಾಕಂದ್ರೆ ಇವನ್ನೆಲ್ಲ ಬರ್ಕೋತ ಹೊಂಟಿದೀವಿ ನಾವು, ಹೇಳ್ಕೋತ ಹೊಂಟಿದೀವಿ, ಭಾಷಣ ಮಾಡ್ಕೋತ ಹೊಂಟಿದೀವಿ. ಆದ್ರೆ ಆ ಮೋಸ ಮಾಡುವಂತ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಗುಂಪ ನಮ್ಮ ದೇಶದಾಗ ಹುಟ್ಕೊಂಡಿದೆ. ಕರೆಕ್ಟ್ ಬರೋಬ್ಬರ್ ಬೆನ್ನ ಹತ್ತಿ ಮೋಸ ಮಾಡಿ ಬ್ರಿಟಿಷರು ಹೋಗೋ ಮುಂದೆ ಅದು ಹಿಂದಾಗಡೆ ಬಂದ್ಬಿಟ್ಟು ಹೋದ್ರು. ಅದಕ್ಕಿಂತ ಮೊದಲು ನಮ್ಮ ದೇಶದಾಗಿದು ಇವತ್ತು ಮೋಸ ಮಾಡುವಂತ ಒಂದು ವ್ಯವಸ್ಥೆ ವ್ಯವಸ್ಥಿತವಾಗಿ ಹೊಂಟೈತಿ. ಅದು ಇವತ್ತಿನವರೆಗೂ ನಿಂತಿಲ್ಲ. ಇವತ್ತು ಬಸವಣ್ಣವರ ಕಾಲದಲ್ಲಿಯೂ ಸಹಿತ ಹನ್ನೊಂದನೇ ಶತಮಾನದಲ್ಲಿ ಸಹಿತ ಬಸವಣ್ಣವರನ್ನ ಮೋಸ ಮಾಡಲಾಯಿತು, ರಾಯಣ್ಣನ ಮೋಸ ಮಾಡಲಾಯಿತು, ಕಿತ್ತೂರು ಚೆನ್ನಮ್ಮನ ಮೋಸ ಮಾಡಲಾಯಿತು, ಇವತ್ತು ಶಿವಾಜಿ ಮಹಾರಾಜರನ್ನ ಮೋಸ ಮಾಡಲಾಯಿತು, ಅಂಬೇಡ್ಕರ್ರನ್ನ ಮೋಸ ಮಾಡಲಾಯಿತು. ಏನು ದೇಶಕ್ಕಾಗಿ ಒಳ್ಳೆಯ ವಿಚಾರಗಳನ್ನು ಇಟ್ಟುಕೊಂಡು ಮಹಾಪುರುಷರನ್ಕೊಂಡಂತ ಜನರನ್ನ ಮೋಸ ಮಾಡುವುದ್ರ ಮುಖಾಂತರ ಇವತ್ತು ದಿವಸ ಅವರ ಅಂತ್ಯಗಳನ್ನ ಕಂಡಿರ್ತಕ್ಕಂಥ ಇತಿಹಾಸವನ್ನ ನಾವು ನೀವೆಲ್ಲ ಇವತ್ತು ದಿವಸ ಇತಿಹಾಸದ ಪುಟದಲ್ಲಿ ಓದ್ತೀವಿ. ಇದು ಶಿವಾಜಿ ಮಹಾರಾಜ್. ಆ ಹುಡುಗಿ ಹೇಳುವಾಗ ಒಂದು ಮಾತನ್ನು ಹೇಳಿದ್ಲು, ಒಂದು ವೇಳೆ ಶಿವಾಜಿ ಮಹಾರಾಜರು ಭಾರತದಲ್ಲಿ ಹುಟ್ಟದೇ ಹೋಗಿದ್ರೆ, ಅದೇ ಶಿವಾಜಿ ಮಹಾರಾಜರು ಒಂದು ವೇಳೆ ಇಂಗ್ಲೆಂಡ್ದಲ್ಲಿ ಹುಟ್ಟಿದ್ರೆ ಇಡೀ ಜಗತ್ತನ್ನ ಇವತ್ತು ದಿವಸ ಹಿಂದೂ ರಾಷ್ಟ್ರ, ಹಿಂದೂ ಜಗತ್ತನ್ನಾಗಿ ನಿರ್ಮಾಣ ಮಾಡ್ತಿದ್ರು ಅನ್ನೋ ಮಾತನ್ನ ಇವತ್ತು ದಿವಸ ಆ ಸಣ್ಣ ಹುಡುಗಿ ಹೇಳ್ತು. ಸಣ್ಣ ಒಬ್ಬ ಹೆಣ್ಮಗಳು ಇವತ್ತು ದಿವಸ ಹೇಳಿದ್ರು. ಆದ್ರೆ ಅಲ್ಲಿ ನಮ್ಮ ದೊಡ್ಡ ವಿಚಾರಗಳು ನಮ್ಮಲ್ಲಿಲ್ಲ. ಹಿಂದೂ ಕನ್ಸೆಪ್ಟ್, ಹಿಂದುವಿ ಸ್ವರಾಜ್ಯನ್ನ ಕಟ್ಟಬೇಕನ್ನುವಂತ ಕನಸನ್ನ ಕಂಡಿರ್ತಕ್ಕಂಥವ್ರು ಮೊದಲಿಗರಾಗಿ ಇವತ್ತು ದಿವಸ ಶಿವಾಜಿ ಮಹಾರಾಜರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ.
ಇವತ್ತು ಭಾರತ ತಾಯಿಯನ್ನ, ಭಾರತಾಂಬೆಯನ್ನ ಎಷ್ಟೋ ಜನ, ಎಷ್ಟೋ ಜನಾಂಗದವರು ಬಂದು ಅದನ್ನು ಒಡೆಯಲಿಕ್ಕೆ ಪ್ರಯತ್ನ ಮಾಡಿದ್ರೂ ಸಹಿತ ಎದೆ ತಟ್ಟಿ ಹದಿನಾರು ನೂರ ಇಪ್ಪತ್ ಹತ್ತೊಂಬತ್ತು ಫೆಬ್ರವರಿ ಹದಿನಾರು ನೂರ ಮೂವತ್ತರಲ್ಲಿ ಜನಿಸಿ ಐವತ್ತು ವರ್ಷದ ಉದ್ದಕ್ಕೂ ದೇಶದ ಹಿಂದುವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಬೇಕೆಂದು ಹೋರಾಟ ಮಾಡಿ ಮಾಡಿರ್ತಕ್ಕಂಥ ಸಾಲಿನಲ್ಲಿ ಇವತ್ತು ದಿವಸ ಶಿವಾರಿ ಶಿವಾಜಿ ಮಹಾರಾಜರು ಒಬ್ರು. ಅವರು ಕೊನೆಗೆ ತಮ್ಮ ಐವತ್ತನೇ ವಯಸ್ಸಿನಲ್ಲಿ ಮೂರು ಏಪ್ರಿಲ್ ಹತ್ತೊಂಬತ್ತು ನೂರ ಹದಿನಾರು ನೂರ ಎಂಬತ್ತರಲ್ಲಿ ಕೊನೆ ಉಸಿರು ಎಳಿತಾರೆ. ಇವೆಲ್ಲ ಹೇಳುವಂತ ವಿಚಾರವೇನು? ಶಿವಾಜಿ ಮಹಾರಾಜ ಮಹಾರಾಜರ ಕನ್ಸೆಪ್ಟ್ ಏನಿತ್ತು? ಟೋಟಲ್ ಹಿಂದೂಸ್ತಾನ, ಈ ಹಿಂದುವಿ ಸ್ವರಾಜ್ಯವನ್ನು ನಿರ್ಮಾಣ ಮಾಡಬೇಕು, ಎಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನಾಂಗವನ್ನ ಹಿಂದೂ ಸಮಾಜದ ಅಡಿಯಲ್ಲಿ ತರುವುದ್ರ ಮುಖಾಂತರ ಹಿಂದೂ ರಾಷ್ಟ್ರವನ್ನಾಗಿ ಪರಿವರ್ತನೆ ಮಾಡಬೇಕಂತ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಕನಸನ್ನ.
ವರ್ಷಗಳ ನಂತರದಲ್ಲಿ ಮಹಾಕುಂಭ ಮೇಳ ಅಲ್ಲಿ ನಡೆದದ. ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮಿಂದು ನೀವು ನಾವೆಲ್ಲರೂ ಕೂಡ ಮಡಿ ಆಗ್ತಾ ಇದೀವಿ. ಹುಕ್ಕೇರಿಯೊಳಗ ಮೂರು ದಿನದ ಕಾರ್ಯಕ್ರಮ ಮಾಡುವುದರ ಮುಖಾಂತರ ತ್ರಿವೇಣಿ ಸಂಗಮವನ್ನೇ ನಿರ್ಮಾಣ ಮಾಡಿರ್ತಕ್ಕಂಥ ಎಲ್ಲಾ ಬಂಧುಗಳಿಗೆ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತಾ, ಏನೂ ಉಳಿದಿಲ್ಲ ಮಾತಾಡ್ಲಿಕ್ಕೆ, ಆದ್ರೆ ಓದ್ಬೇಕು. ರಮೇಶ್ ಕತ್ತಿ ಅವರು ಪಕ್ಕಾ ಭಾಷಣ ಮಾಡಿ ಲಾಸ್ಟ್ ಅವರು ಒರಿಜಿನಲ್ ಭಾಷೆ ಹೇಳಿದ್ರು. ಅವರು ಏ ಬರೀ ಕೇಳಾಕತ್ತೀರಲ್ರೋ, ನೀವು ಓದ್ಬೇಕು ಅನ್ನೋ ಮಾತು ಹೇಳಿದ್ರಲ್ಲ. ಯಾವಾಗ ಅಧ್ಯಯನ ಮಾಡ್ತೀವಿ ಅವಾಗ ನಮಗ ಅರ್ಥ ಆಗ್ತದೆ. ಅಧ್ಯಯನ ಮಾಡಂಗಿಲ್ಲ, ಏನೋ ನಮಗ ಅರ್ಥ ಆಗಂಗಿಲ್ಲ. ಯಾರು ಜೈ ಅಂತಾರಲ್ಲ ಅವ್ರಿಗೂ ನಾವು ಜೈ ಅನ್ಕೊಂತ ಹೋಗ್ತೀವಿ, ಆದ್ರೆ ತಿಳಿದಿರಂಗಿಲ್ಲ. ಅಧ್ಯಯನದಿಂದ ಈ ದೇಶದ ಇತಿಹಾಸ ಗೊತ್ತಾಗ್ತದೆ. ಆ ನಿಟ್ಟಿನಲ್ಲಿ ಇನ್ನೊಂದು ಹೆಮ್ಮೆ ಪಡಬೇಕು ಏನು ಅಂತಂದ್ರೆ ರಾಜ್ಯ.
ಕೌಶಲ್ಯಗಳನ್ನ ಈ ರಾಷ್ಟ್ರಕ್ಕೆ ಅರ್ಪಣೆ ಮಾಡಿರ್ತಕ್ಕಂಥ ಮಹಾಪುಣ್ಯ ಪುರುಷರು. ಅಂತಹ ಪುಣ್ಯ ಪುರುಷರನ್ನ ಅಶ್ವಾರೂಢದ ವ್ಯವಸ್ಥಿತವಾಗಿರತಕ್ಕಂತಹ ಕುದುರೆಯ ಮೇಲೆ ಕುಳಿತು ರಾಷ್ಟ್ರವನ್ನ ನೋಡತಕ್ಕಂಥ ಒಂದು ವ್ಯವಸ್ಥೆಯನ್ನ ಪ್ರತಿ ಪ್ರತಿ ಹಂತ ಗ್ರಾಮ ಗ್ರಾಮದಲ್ಲಿ ಕೂಡ ಮಾಡ್ಕೊಂತ ಬರ್ತೀವಿ ಅಂತಂದ್ರೆ ಯಾವುದಕ್ಕಾಗಿ? ಅನ್ನೋರು ಹೇಳಿದ ಮಾತನ್ನೇ ನಾನು ಕಾಪಿ ಮಾಡಿ ಮುಂದುವರಿಸಿ ಹೇಳ್ಬೇಕಂತಂದ್ರೆ, ಇವತ್ತು ಹುಕ್ಕೇರಿ ಪಟ್ಟಣದಲ್ಲಿ ಬಾಬಾ ಸಾಹೇಬ್ರವರ ಮೂರ್ತಿ, ಬೈಪಾಸ್ನಲ್ಲಿ ರಾಯಣ್ಣನ ಮೂರ್ತಿ, ಇವತ್ತು ಶಿವಾಜಿ ಮಹಾರಾಜರ ಮೂರ್ತಿ, ಮುಂದಿನ ದಿನಮಾನಗಳಲ್ಲಿ ಬಸವೇಶ್ವರರ ಮೂರ್ತಿ, ಅಕ್ಕ ಮಹಾದೇವರ ಮೂರ್ತಿ, ಹೀಗೆ ಹತ್ತು ಹಲವಾರು ಆದರ್ಶ ಪುರುಷರ ಮೂರ್ತಿಗಳನ್ನು ಯಾಕೆ ಸ್ಥಾಪನೆ ಮಾಡಕತ್ತೀವಿ ಅಂತಂದ್ರೆ ಚಂದಕ್ಕಲ್ಲ. ಪ್ರತಿ ಬಾರಿಯೂ ಆ ವ್ಯಕ್ತಿಗಳನ್ನ ನೋಡಿದಾಗ ಅವರಂಗನ ನಡಿಬೇಕು, ಅವರಂಗನ ಬದುಕಬೇಕೆಂಬ ದೃಷ್ಟಿಕೋನವನ್ನು ಇಟ್ಟುಕೊಳ್ತಾ ಒಂದು ಉದ್ದೇಶಕ್ಕಾಗಿ ಮೂರ್ತಿಗಳ.
ಬೇಕು, ಮೂರ್ತಿ ಬರೀ ನಿಲ್ಲಿಸಿ ಹೋದ್ರೆ ಅಲ್ಲ, ಏನು ಆಗಬೇಕು ಅನ್ನೋದನ್ನು ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ. ಏನು ಮಾತನಾಡೋದು ಏನೋ ಉಳಿದಿಲ್ಲ. ಆದ್ರೆ ಶಿವಾಜಿ ಮಹಾರಾಜ ಅಂತಂದ್ರೆ ಎಷ್ಟು ಸಮನ್ವಯದಲ್ಲಿ ಇದ್ದ ಅನ್ನೋದನ್ನ ಸ್ವಲ್ಪ ನಾವು ಹುಡುಕಿ ನೋಡೋದಿಷ್ಟೇ ಕೆಲಸ ಇಲ್ಲ. ಅದನ್ನ ಹೇಳಿದ್ದಾರೆ, ಈಗ ಅದನ್ನು ಸಹಿತ ಹೇಳಿದ್ದಾರೆ ರಮೇಶ್ ಅವರು, ಅದನ್ನು ಸಹಿತ ಹೇಳಿದ್ದಾರೆ. ಕೆಲವೊಂದು ಟೈಮ್ನಲ್ಲಿ ಎಂಥ ಒಂದು ಸಮನ್ವಯನ ಇಟ್ಟುಕೊಂಡು ಕೆಲಸ ಮಾಡ್ತಿದ್ದವ, ಆ ಒಂದು ಚಾಕಚಕ್ಯತೆ ಎಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೆ ಒಂದು ಉದಾಹರಣೆನ, ಒಂದು ಎರಡು ಉದಾಹರಣೆಯನ್ನ ಅಷ್ಟೇ ಕೊಡ್ತೀನಿ ನಿಮ್ಗೆ. ನೋಡಿ ಎಷ್ಟು ಚೆನ್ನಾಗಿ ಅವನು ಒಂದು ಒಂದು ಕೆಲಸ ಆಗತ್ತೆ. ಕಲ್ಯಾಣ ನಾಡಿನಲ್ಲಿ ಅಂದ್ರೆ ಮ- ಇದು ಮ- ಮ- ಮುಂಬೈ ಕಲ್ಯಾಣ ನಾಡಿನಲ್ಲಿ ಒಂದು ಯುದ್ಧ ನಡೀತದೆ. ಅಲ್ಲಿ ಒಬ್ಬ ಸುಬೇದಾರ ಇರ್ತಾನೆ, ಮುಲ್ಲಾ ಅಹಮದ್ ಅಂತ ಅಂತ ಹೇಳಿ ಒಬ್ಬ ಸುಬೇದಾರ ಇರ್ತಾನೆ. ಇದು ಶಿವಾಜಿ ಮಹಾರಾಜರಿಗೆ ಗೊತ್ತಾಗತ್ತೆ, ಇವನು ಯುದ್ಧವನ್ನ ಮಾಡಿ ಕೆಲವೊಂದು ಸಾಮಾನವನ್ನು ಹೊತ್ಕೊಂಡು ಹೊಂಟಾನಿವ ಅಂತಂತ ಹೇಳಿ ಆದಿಲ್ ಶಾಹಿ ಕಡೆಗೆ ಹೋಗ್ತಾನೆ ಅಂತ ಗೊತ್ತಾಗತ್ತೆ. ಅದನ್ನು ಬಹಳ ಚಾಕಚಕ್ಯತೆಯಿಂದ ಪಟ್ಟಂತ ಅವನ ಮೇಲೆ ಆ, ಇದನ್ನ ಮಾಡ್ತಾರೆ ಅವರು, ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದಂತ ಇಡೀ ಆಸ್ತಿಯನ್ನೆಲ್ಲ ಲೂಟಿ ಮಾಡಿ ತಾವು ರಾಯಗಡಕ್ಕೆ ತಗೊಂಡು ಬರ್ತಾರೆ. ತಗೊಂಡು ಬಂದಾಗ ಅವರ ಸೈನಿಕರು ಅವರ ಸೊಸೆಯನ್ನ ತಗೊಂಡು ಬರ್ತಾರೆ. ಈ ಹೆಂಗ ಹಣವನ್ನೆಲ್ಲ ತಗೊಂಡು ಬರ್ತಾರೆ ಹಂಗೆಲ್ಲ ಸೊಸೆಯನ್ನು ಕರ್ಕೊಂಡ್ ಬರ್ತಾರೆ. ಆವಾಗ ಶಿವಾಜಿ ಮಹಾರಾಜರು ಅವರ ಮುಂದೆ ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಅವ್ರು ಹೇಳ್ತಾರೆ, ಒಂದು ಮಾತನ್ನ ಹೇಳ್ತಾರೆ, ತಾಯಿ ನಿನ್ನಷ್ಟು ಸುಂದರವಾದ ಒಬ್ಬ ತನ್ನ ತಾಯಿ ಇದ್ದ, ನನ್ನ ತಾಯಿ ಏನಾದರೂ ಇಷ್ಟು ನಿನ್ನಷ್ಟು ಸುಂದರವಾಗಿದ್ರೆ ನಾನು ಒಬ್ಬ ಸುಂದರವಾಗಿ ವ್ಯಕ್ತಿಯಾಗಿ ಹುಟ್ಟುತ್ತಾ ಇದ್ದೆ, ನೀನು ನನ್ನ ತಾಯಿ ಸಮಾನ, ಈಕೆಯನ್ನ ದಿಲ್ಲಿಗೆ ಇದಕ್ಕೆ ಬಿಜಾಪುರಕ್ಕೆ ಕಳಿಸ್ಕೊಡ್ರಿ ಅಂತ ಏನೋ ಮಾಡ್ಲಾರ್ದೆ ಬಿಜಾಪುರಕ್ಕೆ ಕಳಿಸ್ಕೊಡ್ತಕ್ಕಂಥ ಇತಿಹಾಸ ಸಿಗುತ್ತದೆ. ನೋಡ್ರಿ, ಒಬ್ಬ ಹಿಂದೂ ರಾಷ್ಟ್ರದ ಒಬ್ಬ ರಾಜ ಎಂತ ಅದ್ಭುತವಾದ ಕೆಲಸ. ಉಳಿದವ್ರು ಯಾರಾದ್ರೂ ಸಿಕ್ಕಿದ್ರೆ ಹಾಕ ಜೈಲಿಗೆ ಅನ್ಬೋದಾಗಿತ್ತು, ಹಾಕಿಲ್ಲಿ ಕೊಲೆ ಮಾಡಿ ಕಳಿಸ ಅಂತ ಅನ್ಬೋದಾಗಿತ್ತು. ಆದ್ರೆ ಅನ್ಲಿಲ್ಲ ನಾವು. ಹೆಣ್ಮಕ್ಳ ಬಗ್ಗೆ ಎಷ್ಟು ಅವರಲ್ಲಿ ಒಂದು ದೊಡ್ಡತನ ಇತ್ತು ಅಂತಂತ ಹೇಳಿದ ಈಗ ಹುಡುಗಿ ಹೇಳಿದಂಗೆ, ಅಯ್ಯ ಮಲ್ಲಮ್ಮ.